ಸಮಾನತೆಯನ್ನ ಮತ್ತೆ ಮಹಿಳೆಯರಿಗಾಗಿ, ಹೆಣ್ಣು ಮಕ್ಕಳಿಗಾಗಿ ಹೋರಾಟವನ್ನ ಮಾಡ್ತಾರೆ, ಅವರ ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತ ಚರಿತ್ರೆ ಹೇಳ್ತಾ ಇದೆ. ಆದ್ರೆ ನಾನ್ ಹೇಳ್ತೀನಿ, ಸಾವಿತ್ರಿಬಾಯಿ ಫುಲೆ ಅನ್ನೋರು ಶಿಕ್ಷಣ ಕ್ಷೇತ್ರಕ್ಕೆ ಕಾಲಿಟ್ಟಾದ್ಮೇಲೆ ಇಡೀ ದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಹೆಣ್ಣು ಮಕ್ಕಳನ್ನ, ಸಾವಿತ್ರಿಬಾಯಿ ಫುಲೆ ಅಂತ ಹೆಣ್ಣು ಮಕ್ಕಳನ್ನ ಜನನ ಅಂದ್ರೆ ಅವರಿಗೆ ಅವಕಾಶವನ್ನ ಕೊಡುವ ರೀತಿಯಲ್ಲಿ ಅಷ್ಟೇ ಶಿಕ್ಷಕಿಯರನ್ನ ಸಮಾನವಾಗಿ ನೋಡ್ಬೇಕು ಅಂತಂದ್ರೆ ಸಮಾನವಾದ ಜವಾಬ್ದಾರಿಯನ್ನ ತಗೊಂಡು ಕೆಲಸ ಮಾಡ್ಬೇಕು ಶಿಕ್ಷಣ ಕ್ಷೇತ್ರದಲ್ಲಿ ಅಂದ್ರೆ ಎಷ್ಟು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಸೇವೆಯನ್ನ ನಾವು ನೋಡ್ತಾ ಇದ್ದೀವಿ. ಅವ್ರ ಮುಖಾಂತರ ಅವರ ಅವರ ಹೆಜ್ಜೆ, ಅವರ ದಾರಿಯನ್ನ ಅನುಸರಿಸುವಂತ ಬಹಳ ಜನ ಶಿಕ್ಷಕಿಯರನ್ನ ನಾವು ಅದೇ ದಾರಿಯಲ್ಲಿ ನೋಡುವಂಥದ್ದು, ಗೌರವಿಸುವಂಥದ್ದು, ಮಾಡುವಂಥದ್ದು ಇದು ಒಂದು ಕಾರ್ಯಕ್ರಮ ಆಗಿದೆ. ಹಿಂದೆ ಯಾವುದೇ ಕಾರ್ಯಕ್ರಮದಲ್ಲಿ, ಇಂತಹ ಕಾರ್ಯಕ್ರಮದಲ್ಲಿ, ಇಂತಹ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರ್ಲಿಲ್ಲ. ನಿಮಗೆ ಈ ಕಾರ್ಯಕ್ರಮ ಮಾಡ್ಕೊಳ್ಳೋದಕ್ಕೆ ಈ ಈ ಆಡಿಟೋರಿಯಂ ಯೋಗ್ಯವಾಗೂ ಇಲ್ಲ, ಸಾಕು ಆಗಲ್ಲ. ಬರುವಂಥ ದಿನಗಳಲ್ಲಿ ನಿಮಗೆ ಯೋಗ್ಯವಾಗಿರುವಂಥ ಯೋಗ್ಯವಾಗಿರುವಂಥದ್ದು ಅಂದ್ರೆ ನೀವು ಎಷ್ಟೋ ಜನ ಶಿಕ್ಷಕಿಯರು, ಶಿಕ್ಷಕರು ಈ ಸೇವೆಯನ್ನ ನೀವು ಈ ಸೇವೆಯಲ್ಲಿ ಯಾವ ರೀತಿ ನೀವು ಇರ್ತೀರಾ ಅಂದ್ರೆ ಇದು ಒಂದು ಸೇವೆ ಅಲ್ಲ, ಇದು ಒಂದು ತಪಸ್ಸು. ತಪಸ್ಸು ಅಂತ ಹೇಳಿದ್ರೆ ತಪ್ಪಲ್ಲ. ಯಾಕೆ ಅಂತಂದ್ರೆ ಶಿಕ್ಷಣ ಕ್ಷೇತ್ರ ಒಂದೇ ಒಂದು ಕ್ಷೇತ್ರ ಪವಿತ್ರವಾಗಿದೆ. ಆ ಪವಿತ್ರತೆಯನ್ನು ಉಳಿಸ್ಕೊಳ್ಳೋ ಅಂತ ಪ್ರಯತ್ನ ನೀವು ಮಾಡ್ಲೇಬೇಕು ಅಂತ ನಾನು ಹೇಳ್ತೀನಿ. ಯಾವ ಕ್ಷೇತ್ರ ಬೇರೆ ಬೇರೆ ವಿಚಾರದಲ್ಲಿ ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ, ವಾದ ವಿವಾದಗಳಾಗತ್ತೆ, ಅಪವಾದಗಳನ್ನ ಹೊರಿಸ್ಕೋತಾರೆ. ಶಿಕ್ಷಣ ಕ್ಷೇತ್ರ ಮಾತ್ರ ಯಾವತ್ತೂ ಕೂಡ, ಇವತ್ತು ಮುಂದೆ ಭವಿಷ್ಯದಲ್ಲೂ ಕೂಡ ಅಪವಾದಗಳನ್ನ ಒರೆಸ್ಕೊಳ್ದೇ ಇರುವಂತ ಪವಿತ್ರತೆಯನ್ನ ಕಾಪಾಡ್ಕೋಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕೂಡ ಅದೇ ಆಗಿರುತ್ತೆ ಅಂತ ನಾನು ಆಶಿಸ್ತೀನಿ. ಅದು ನನ್ನ ಮನಸ್ಪೂರ್ವಕವಾಗಿರುವಂತ ಅಭಿಪ್ರಾಯ. ಶಿಕ್ಷಕರು, ಗುರುಗಳು ಅಂದ್ರೆ ಒಂದು ಪವಿತ್ರತೆ ಇದೆ. ಗುರುವಿಗೆ ಸಾಧನೆ ಮಾಡ್ಲೇಬೇಕು ಅನ್ನುವಂಥದ್ದು ಮನಸ್ಸಿಗೆ ಬಂದ್ರೆ ಆ ಶಿಕ್ಷಕರ ಜೀವನ ಎಲ್ಲೋ ಮುಟ್ಟುತ್ತೆ. ಅದಾದ್ಮೇಲೆ ಶಿಕ್ಷಕರ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂತಂದ್ರೆ ತಮ್ಮಲ್ಲಿ ತಮ್ಮಲ್ಲಿ ಯಾರು ಅಭ್ಯಾಸ ಮಾಡ್ತಾ ಇರ್ತಾರೆ ಆ ಮಕ್ಕಳಿಗೆ ಎಂತ ಉತ್ತಮವಾಗಿರುವಂತ ಭವಿಷ್ಯ ಕೊಡುವಂತ ನಿಮಗೆ ಆ ದೇವ್ರು ಏನು ವರ ಕೊಟ್ಟಿದ್ದಾರೆ ಅಂದ್ರೆ ಜ್ಞಾನ ಸರಸ್ವತಿ ನಿಮ್ಮಲ್ಲಿ ಇರ್ತಾಳೆ. ನಾವು ದೇವರನ್ನ ಆರಾಧಿಸ್ತೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಜ್ಞಾನ ಸರಸ್ವತಿ ನಿಮ್ಗೆ ಒಲ್ದಿರ್ತಾಳೆ. ಆ ಜ್ಞಾನ ಸರಸ್ವತಿ ನಿಮ್ಗೆ ಒಲ್ದಿರೋದ್ರಿಂದ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ತಂದೆ ತಾಯಿಗೆ ವಿದ್ಯಾ ಜ್ಞಾನ ಅಂದ್ರೆ ತಿಳುವಳಿಕೆ ಜ್ಞಾನ ಇರಲ್ಲ, ಸಾಮಾನ್ಯ ಜ್ಞಾನ ಇರಲ್ಲ, ವಿದ್ಯೆಯ ಅರಿವಿರಲ್ಲ. ರೈತರಿರ್ತಾರೆ, ಬಡವರಿರ್ತಾರೆ. ಆ ತಂದೆ ತಾಯಿಯ ಮಕ್ಕಳಿಗೆ ಉತ್ತಮವಾಗಿರುವಂತ ಭವಿಷ್ಯನ ಏನಾದ್ರೂ ಕೊಡ್ಸೋದಕ್ಕೆ ಏನಾದ್ರೂ ಸಾಧನೆ ಮಾಡೋ ಅಂತ ಒಂದು ಆಲೋಚನೆ ಇದ್ರೆ ಅದು ಶಿಕ್ಷಣ ಕ್ಷೇತ್ರ ಮಾತ್ರ. ಅದರಲ್ಲಿ ಶಿಕ್ಷಕಿಯರು, ಶಿಕ್ಷಕರು, ಗುರುಗಳು ವಿಶೇಷವಾಗಿ ಪ್ರಮುಖವಾಗಿರುವಂಥ ಪಾತ್ರವನ್ನ ವಹಿಸ್ತಾರೆ ಅಂತ ಹೇಳ್ತೀನಿ. ಸಾವಿರಾರು ಮಕ್ಕಳಿಗೆ, ಲಕ್ಷಾಂತರ ಮಕ್ಕಳಿಗೆ ಭವಿಷ್ಯವನ್ನ ಕೊಡ್ತೀರ. ವಿದ್ಯೆಯನ್ನ ಕೊಡಿ, ಬೇರೆ ಯಾವುದೇ ಆಸ್ತಿಯನ್ನ ಕೊಡಬೇಡಿ. ಹೆಣ್ಮಕ್ಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ, ವಿದ್ಯೆಯನ್ನ ಮಾತ್ರ ದಾನ ಮಾಡಿ. ಆ ವಿದ್ಯೆ ಜೀವನದಲ್ಲಿ ಬೇರೆ ಎಲ್ಲ ಯಶಸ್ಸನ್ನ ತಂದು ಕೊಡುತ್ತೆ ಅನ್ನುವಂಥದ್ದನ್ನ ನೀವು ಎಷ್ಟು ಆ ಅರಿವಿನಿಂದ ಮಾತಾಡ್ತೀರಾ, ಆ ತಿಳುವಳಿಕೆಯಿಂದ ಜ್ಞಾನವನ್ನ ಕೊಡ್ತೀರಾ, ಆ ಮಕ್ಕಳಿಗೆ ನೀವು ಮಾಡೋ ಸೇವಾ ಮನೋಭಾವದ ಈ ಸೇವೆ ಅವರ ಭವಿಷ್ಯವನ್ನ ಕಟ್ಟುತ್ತೆ, ಅವರ ಭವಿಷ್ಯವನ್ನ ಕಟ್ಟುತ್ತೆ, ಇಡೀ ದೇಶದ ಗೌರವವನ್ನ ಉಳಿಸುವಂತ ದಾರಿಯನ್ನ ಮುಟ್ಟಿಸ್ತೀರ. ಯಾವಾಗ್ಲೂ ನನಗೆ ಪ್ರಾಥಮಿಕ ಮಟ್ಟದಲ್ಲಿರುವಂತ ಶಿಕ್ಷಕಿಯರನ್ನ ನೋಡಿದ್ರೆ ಬಹಳ ನನ್ಗೆ ಸಹನೆ, ಅವ್ರನ್ನ ನೋಡಿದ್ರೆ ಸಹನೆ, ಸಮಾಧಾನ. ಸ್ವಲ್ಪ ತಿಳುವಳಿಕೆ ಬಂದಾದ್ಮೇಲೆ ಮಕ್ಕಳನ್ನ ತಿದ್ಕೋಬೋದು ಅಂತ ಹೇಳ್ತಾರೆ. ತಿಳುವಳಿಕೆ ಏನೂ ಇಲ್ಲದೆ ಇರುವಂತ ಮಕ್ಕಳನ್ನ ತಿದ್ದೋದು, ಅವ್ರನ್ನ ಓದೋದ್ರ ಕಡೆ ಅವರ ಜ್ಞಾನ ಎಲ್ಲೆಲ್ಲೋ ಓಡ್ತಾ ಇರುತ್ತೆ. ಆಟ ಆಡಿದ್ರೆ ಸಾಕು, ತೀಟೆ ಮಾಡಿದ್ರೆ ಸಾಕು, ಒಬ್ಬರ ಕಾಲ್ ಎಳೆದ್ರೆ ಸಾಕು, ಒಬ್ಬರನ್ನ ಆ ಥರ ಮನ್ಸು ಅಂದ್ರೆ ನಮ್ಮ ಮನ್ಸು ನಮ್ಮನ್ನೇ ಸ್ಥಿಮಿತದಲ್ಲಿ ಇಲ್ಲದೆ ಇರುವಂತ ವಯಸ್ಸಲ್ಲಿ ಆ ಮಕ್ಕಳನ್ನ ತಿದ್ದಿ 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 ದಡ ಸೇರಿಸ್ತಿರಲ್ಲ, ಅದರಿಂದ ನಿಮ್ ಬಗ್ಗೆ ನನ್ಗೆ ಹೆಚ್ಚಿನ ಕಾಳಜಿ. ನಾವು ನೋಡ್ತೇವೆ ಮಕ್ಕಳನ್ನ, ನಾವು ಐದು ವರ್ಷ ಹತ್ತು ವರ್ಷ ಮಕ್ಕಳನ್ನ ಒಂದು ದಿನ ರಜಾ ಇದ್ರೆ ನಾವು ಮನೇಲಿ ಸುಧಾರ್ಸಕ್ಕಾಗದೆ ಟಿವಿ ನೋಡು ಟಿವಿ ನೋಡು ಅಂತ ಹೇಳ್ತಾರೆ ತಂದೆ ತಾಯಿ. ಇಲ್ಲ ಮೊಬೈಲ್ ತೆಕ್ಕೊಡ್ತಾರೆ ಇವಾಗ, ಮೊಬೈಲಲ್ಲಿ ಗೇಮ್ಸ್ ಆಡಿ ಅಂತ. ಆದ್ರೆ ಮೊಬೈಲ್ನ ಚಟದಿಂದ, ಟಿವಿಯ ಚಟದಿಂದ ಆ ಮಕ್ಕಳನ್ನ, ಆ ಮುಗ್ಧ ಮನಸ್ಸರನ್ನ ನೀವು ತಿದ್ದೋ ಅಂತ ಪ್ರಯತ್ನ ಮಾಡುವಂಥದ್ದು, ನೀವು ಆಕರ್ಷಣೆ ಅಂದ್ರೆ ನಿಮ್ಮ ಆಕರ್ಷಣೆ ಆ ಮಕ್ಕಳಿಗೆ ಯಾವ ಕಡೆ ಗಮನ ಹರಿಸ್ಬೇಕು, ಆ ಮಕ್ಕಳು ಯಾವ ಕಡೆ ಗಮನ ಹರಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ಪ್ರತಿದಿನ ನೀವು ಒಂದು ಏನಂತೀರ ಹೋಮ್ವರ್ಕ್ ಮಾಡ್ಕೋತಿರಲ್ಲ, ಆ ಸೇವೆ ಏನಿದೆ ಯಾರೂ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಪಾವಿತ್ರತೆ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಉಳ್ಕೊಂಡಿದೆ, ಬೇರೆ ಎಲ್ಲ ಕ್ಷೇತ್ರದಲ್ಲಿ ಉಳ್ಕೊಂಡಿದೆ ಅಂತ ನಾನು ಹೇಳಲ್ಲ. ಬೇರೆ ಎಲ್ಲ ಕ್ಷೇತ್ರದಲ್ಲಿ ಪಾವಿತ್ರತೆ ಉಳ್ಕೊಂಡಿದೆ ಅಂತ ಹೇಳಲ್ಲ. ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ ಬಂದಾಗ ಮಾತ್ರ ಆ ಒಂದು ಪದ ಹೇಳ್ತೀನಿ. ನೀವು ಯಾವುದೇ ಕಾರ್ಯಕ್ರಮಗಳು ಮಾಡಿದಾಗ ನಾನು ಹೆಮ್ಮೆಯಿಂದ ಪಾಲ್ಗೊಳ್ಬೇಕು ಅನ್ಸೋದು. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಕರೆದಾಗ ನಾನು ಮುಜುಗರ ಮಾಡ್ಕೊಳ್ದೆ ನಿಮ್ ಜೊತೆ ನನ್ನ ಸಮಯನ ಕಳಿಬೇಕು ಅನ್ಕೊಳ್ಳೋದು ನನ್ನ ಅನುಭವಕ್ಕೂ ಮತ್ತೆ ಈ ಜಾಗದಲ್ಲಿ ನನಗೆ ಮನಸ್ಸಿಗೆಲ್ಲೋ ಒಂದ್ ಕಡೆ ಸಮಾಧಾನವನ್ನ ತಂದ್ಕೊಡುತ್ತೆ. ಆ ಕಾರಣದಿಂದ ನಾನು ಯಾವುದೇ ಕಾರ್ಯಕ್ರಮ ಶಿಕ್ಷಕರು ಕರೆದಾಗ ನಿಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಯಾರೇ ಕರೆದಾಗ ಒಂದು ಮಮಕಾರದಿಂದ ಬರ್ತೀನಿ, ತಾಯಿಯ ಮಮಕಾರದಿಂದ ಬರ್ತೀನಿ. ಏನೇ ಸೇವೆ ಮಾಡಿದ್ರು ಕೂಡ ಗುರುಗಳ ಆಶೀರ್ವಾದ ಇರ್ಬೇಕಾಗತ್ತೆ. ನನ್ನ ವಯಸ್ಸಲ್ಲಿ ಚಿಕ್ಕವರು ಇರ್ಬೋದು, ದೊಡ್ಡವರು ಇರ್ಬೋದು, ಗುರುವಿನ ಆಶೀರ್ವಾದದಲ್ಲಿ ಇರುವಂತ ಶಕ್ತಿ ಬೇರೆ ಯಾವ ಯಶಸ್ಸಲ್ಲೂ ಇರಲ್ಲ. ಯಾವುದೇ ಒಂದು ಯಶಸ್ಸನ್ನ ಸಾಧಿಸ್ಬೇಕಂದ್ರೆ ಗುರುಗಳ ಆಶೀರ್ವಾದ ಇರ್ಬೇಕು, ಶ್ರದ್ಧೆ ಇರ್ಬೇಕು. ಅವರನ್ನ ಹೋಲಿಸ್ಕೊಂಡಾಗ ಮಾತ್ರ ನಾವು ನಿಜವಾದ ಗುರಿಯನ್ನ ಮುಟ್ಬೋದು. ಹಠ ಇರುತ್ತೆ, ಆದ್ರೆ ಗುರಿ ಮುಟ್ಟಕ್ಕಾಗಲ್ಲ. ಗುರಿ ಮುಟ್ಬೇಕಂದ್ರೆ ಗುರುಗಳ ಸಾಧನೆ ನಮಗೆ ಬೇಕಾಗುತ್ತೆ.
ಈ ದಿನ ನಾವು ಬಹಳ ಒಳ್ಳೆಯ ವಿಚಾರವನ್ನ ತಗೊಂತಾ ಇದೀವಿ. ಇನ್ನೂ ಕೂಡ ಸಮಾಜದಲ್ಲಿ ಸುಧಾರಣೆಗಳ ಅವಶ್ಯಕತೆ ಇದೆ. ಹೇಳ್ತಾ ಇದ್ರು ಸತಿ ಪದ್ಧತಿ ಅಂತ. ಸತಿ ಪದ್ಧತಿ ಬಗ್ಗೆ ಬಹಳ ಚೆನ್ನಾಗಿ ಬಿ ಯು ಅವರು ಹೇಳ್ತಾ ಇದ್ರು. ಅದು ನಾವೀಗ ಸುಧಾರಿಸಿದೀವಿ ಅಂತ ಹೇಳ್ತಾ ಇದೀವಿ. ಸುಧಾರಿಸಿದೀವಿ ಅಂತ ಯಾವ ಮಟ್ಟದಲ್ಲಿ ಸುಧಾರಿಸಿದೀವೋ ಗೊತ್ತಲ್ಲ. ಇನ್ನೂ ಕೂಡ ಮಕ್ಕಳಲ್ಲಿ, ಇನ್ನೂ ಚಿಕ್ಕ ಹಸು ಕಂದಮ್ಮಗಳಲ್ಲಿ ಶೋಷಣೆ ನಡೀತಾ ಇದೆ. ಆ ಕಾಲದಲ್ಲಿ ಶೋಷಣೆ ನಡೀತಾ ಇರ್ಲಿಲ್ಲ. ಇವತ್ತು ಹತ್ತು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷ ಮಕ್ಕಳಲ್ಲಿ ಶೋಷಣೆ ನಡೀತಾ ಇದೆ. ತಂದೆಯ ವಯಸ್ಸಿನವರು, ಅಣ್ಣನ ವಯಸ್ಸಿನವರು, ಮಕ್ಕಳು, ಇಬ್ಬರು ಮಕ್ಕಳಾಗಿರುವಂಥವ್ರು ಕೂಡ ಅಮಾಯಕರ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಬಲಿ ತಗೊಳ್ಳೋ ಅಂಥದ್ದು, ಅವರ ಜೀವನವನ್ನ ಬಲಿ ತಗೊಳ್ಳೋ ಅಂಥದ್ದು, ಅವರ ಆಸೆ, ಭವಿಷ್ಯ, ಅವರ ಯಾವ ರೀತಿ ಇರಬೇಕು, ಅವ್ರ ಜೀವನನ ಯಾರು ಜೀವನವನ್ನ ಕಟ್ಟಬೇಕು, ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಬೇಕು, ಚಿಂತನೆ ಮಾಡಬೇಕು. ಅಮಾಯಕ ಮಕ್ಕಳನ್ನ, ಯಾರೋ ತಂದೆ ಇಲ್ದೇ ಇರೋ ಮಗುನ, ತಾಯಿ ಇಲ್ದೇ ಇರೋ ಮಕ್ಕಳನ್ನ ಬಲಿ ತಗೋತಾ ಇರ್ತಾರೆ ಅವರ ಆಸೆ ಆಕಾಂಕ್ಷೆಗಳಿಗೆ. ಅಂಥದನ್ನ ತಡೆಗಟ್ಟಬೇಕು ಅಂದ್ರೆ, ಅಂಥದಕ್ಕೆ ಒಂದು ಕ್ರಾಂತಿಯ ಹೆಜ್ಜೆ ಇಡಬೇಕು ಅಂದ್ರೆ ಇಂಥವೆಲ್ಲ ಬದಲಾವಣೆಗಳಾಗ್ಬೇಕಾಗತ್ತೆ. ಇಂಥವೆಲ್ಲ ಬದಲಾವಣೆ ಆಗ್ಬೇಕು ಅಂದ್ರೆ ಇವತ್ತು ನಾನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೂ ಒಂದೇ ಒಂದು ಕಾರಣ ಇದೆ. ಒಂದು ಮುಜುಗರನೂ ಇದೆ, ಹಿಂಸೆನೂ ಇದೆ. ಪ್ರತಿಯೊಂದು ಶಿಕ್ಷಕಿ ಕೂಡ ಸಾವಿತ್ರಿಬಾಯಿ ಫುಲೆ ಆಗ್ಬೇಕು. ಪ್ರತಿಯೊಂದು ಹೆಣ್ಮಕ್ಕಳನ್ನ ಕೂಡ ಯಾವ ರೀತಿ ಸುರಕ್ಷಿತವಾಗಿರುವಂಥ ವಾತಾವರಣ ನಾವು ಕೊಡಬೇಕು, ನಾವು ಮಾತ್ರ ಕೊಡಬೇಕು. ಕಾನೂನು ರೀತಿ ಕೊಡ್ತೀವಿ, ಸಂವಿಧಾನದಲ್ಲಿ ಕೊಡ್ತೀವಿ ಅಂತ ಬರೀ ಪುಸ್ತಕದಲ್ಲಿ ಓದ್ತಾ ಇದ್ರೆ ನಾವ್ ಯಾವತ್ತೂ ಆ ಸುರಕ್ಷತೆಯ ವಾತಾವರಣ ಕೊಡ್ಲಿಕ್ಕೆ ಆಗಲ್ಲ. ನಾವು ಯಾವ ರೀತಿ ವಾತಾವರಣನ ಸೃಷ್ಟಿ ಮಾಡ್ತೀವಿ, ಆ ಸೃಷ್ಟಿ ಮಾಡೋ ವಾತಾವರಣದಲ್ಲಿ ಮಾತ್ರ ಮಕ್ಕಳು ಸುರಕ್ಷತೆಯಿಂದ ಇರ್ಲಿಕ್ಕೆ ಆಗತ್ತೆ ಅನ್ನುವಂಥ ನಂಬಿಕೆ. ಯಾರೇ ಒಬ್ಬರು ನಮ್ಮನ್ನ ನೋಡೋ ಅಷ್ಟರಲ್ಲಿ, ಗುರುಗಳನ್ನ ನೋಡೋ ಅಷ್ಟರಲ್ಲಿ, ಶಿಕ್ಷಕರನ್ನ ನೋಡೋ ಅಷ್ಟರಲ್ಲಿ, ಶಿಕ್ಷಕಿಯ.